ಪದಾಧಿಕಾರಿಗಳ ಒಂದು ವಿಶೇಷವಾದ ಚಿತ್ತ ಪ್ರಯತ್ನ, ಆಸಕ್ತಿ, ಅಕಲ ಮಾತಿರ್ನ ಕ್ರಿಯಾಶೀಲ ಚಟುವಟಿಕೆದ ಕಾರಣಕ್ಕೆ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ಗೂ ರಾಜ್ಯದ ಅತ್ಯುತ್ತಮ ಯುವಕ ಮಂಡಳ ಪ್ರಶಸ್ತಿ ಲಭ್ಯ ಆತಂಡ್. ನಿಖಲ ಮಾತೆರ್ನ ನಿರಂತರವಾದ ಚಿತ್ನ ವರ್ಷಪೂರ್ತಿ ಚಟುವಟಿಕೆದ ಕಾರಣಕ್ಕೋಸ್ಕರನೇ ಇನ್ನು ರಾಜ್ಯ ಮಟ್ಟದ ಗುರುತಿಸಾವನಂಚಿತ್ತ ಒಂದು ಎಡ್ಡೆ ಕಾರ್ಯ ಈ ಫ್ರೆಂಡ್ಸ್ ಕ್ಲಬ್ದ ಮುಖಾಂತರ ಇನ್ನು ಆತಡೆ. ಎಂಕಲ್ ಇಡೀ ತಾಲೂಕುಡು ಬೇತೆ ಬೇತೆ ಯುವಕ ಸಂಘದ ಕಾರ್ಯಕ್ರಮಕ್ಕೆ ಸುಮಾರು ಸಂದರ್ಭ ಯಾನೆ ಇನ್ನಾಡ್ದು ಪತ್ತಿನ ಬೆಳಿಂಜೆ ಎಬ್ರಿ ಮುಟ್ಟಲ ಪೋಂದಿಪ್ಪ. ಅಣ್ಣ ಮಾತ ಸಂಘಲ ವರ್ಷ ಪೂರ್ತಿ ಸಕ್ರಿಯ ಇಪ್ಪುಣಂದು ಆಲೇಜಿ ಅಕ್ಲೆಗ್ ವರ್ಷಕ್ಕೆ ಯುವಕ ಸಂಘಲೇನ ಇಡೀ ತಾಲೂಕದಾದ್ಯಂತ ಎಂಕಲ್ ತೂಪ. ಅಣ್ಣ ಹಬ್ಬ ನಡಕದ ವಿಶೇಷ ಇಂಚಿನ ಅಂದಕೇಂಡ ಮೂಲ ವರ್ಷ ಪೂರ್ತಿ ಚಟುವಟಿಕೆ, ವರ್ಷ ಒಂಜಿ ಚಟುವಟಿಕೆ ಮಾತ್ರ, ವರ್ಷ ಪೂರ್ತಿ ಚಟುವಟಿಕೆ. ವಿಶೇಷವಾದ ಮಹಿಳೆಯರನ್ನ ಭಾರಿ ಮಲ್ಲ ಪ್ರಮಾಣದ ಸಹಭಾಗಿತ್ವ, ಯುವಕರನ್ನ ಹಿರಿಯರನ್ನ ಮಾತರನ್ನ ಸಹಭಾಗಿತ್ವದ ಕಾರಣಕ್ಕೆ ಈ ಫ್ರೆಂಡ್ಸ್ ಕ್ಲಬ್ ವರ್ಷ ಪೂರ್ತಿ ಒಂಜಿ ಜೀವಂತವಾಯಿನಂಚಿತ್ತ ಚಟುವಟಿಕೆ ಅದು ಈ ಪರಿಸರದ ಮಾತ ಭಾಗದ ಜನಕ್ಲೆಲ್ಲ ಒಟ್ಟು ಮನ್ಪುನಂಚಿತ್ತ ಒಂದು ಎಡ್ಡೆ ಪ್ರಯತ್ನ ಈ ಸಂಘಟನೆದ ಮುಖಾಂತರ ಆತನ್. ಯುವಕ ಸಂಘಲೆ ಮಾತ ಗ್ರಾಮಡ ಇಪ್ಪೊಡೆ ಒಂಜಿ ಸಮಾನ ಮನಸ್ಕ ಯುವಕರು ಒಟ್ಟಾಯಿರಂದಾಂಡ ಆ ಗ್ರಾಮಡೆ ಸಾಮಾಜಿಕ ಬದಲಾವಣೆನ ಸಾಮಾಜಿಕ ಚಟುವಟಿಕೆ ಮನ್ಪುನಕ್ಕೆ ಒಂಜಿ ಎಡ್ಡೆ ಅಡಿಪಾಯ ಆಪುಡು. ಅಂಚಾದ ಯುವಕ ಸಂಘದ ಪಾತ್ರ ಭಾರಿ ಮಲ್ಲ ಪ್ರಮಾಣದ. ಪೂರ ಚಟುವಟಿಕೆನ ಸರ್ಕಾರ, ಗ್ರಾಮ ಪಂಚಾಯಿತಿ, ಜನಪ್ರತಿನಿಧಿಗಳು ಮನ್ಪರ ಸಾಧ್ಯ ಇಪ್ಪುಜಿ. ಅಂಚಿತ್ತ ಸಂದರ್ಭ ಯುವಕ ಸಂಘದ ಪಾತ್ರ, ಯುವಕರನ್ನ ಕ್ರಿಯಾಶೀಲವಾದಂಚಿತ್ತ ಚಟುವಟಿಕೆ ಒಂದು ಭಾರಿ ಮಲ್ಲ ಪ್ರಮಾಣದ ಪರಿವರ್ತನೆಗೆ ಒಂಜಿ ನಾಂದಿ ಆಪುಂಡು. ಇನಿ ಮಾತ ಯುವಕರ ಅಕಲ್ನ ಸ್ವಂತ ಉದ್ಯೋಗ, ಉದ್ಯಮ, ಕೂಲಿ ಚಟುವಟಿಕೆ ಇಂಚಿತ ಮಾತ ಚಟುವಟಿಕೆ ಎಂಕಲ್ ಮಾತೆಲ್ಲ ಉಲ್ಲೇರು. ಪೊಂಜೋಲು ವಿಶೇಷವಾದ ಇಲ್ಲದ ಗೃಹಿಣಿ ಆದ ಅತ್ಯಂತ ಯಶಸ್ವಿಯಾದ ಗೃಹಿಣಿ ಆದ್ಲ ಬೇಲೆ ಮಂತೊಂದು ಇಪ್ಪೇರು. I ತೊಟ್ಟು ಒಂಜಿ ಯುವಕ ಸಂಘದ ಸದಸ್ಯರಾದ ಬೇಲೆ ಮನ್ಪುನು ಬಾರಿ ಒಂಜಿ ಆದರ್ಶ ಚಿತ್ತ ಸಂಗತಿ. ಅವಲ ವರ್ಷ ಪೂರ್ತಿ ಚಟುವಟಿಕೆ ಅಂದ್ ಪನ್ನಾಗ ಬಾರಿ ಒಂಜಿ ವಿಶೇಷವಾದ ಸಂಗತಿ. ಅವೇನೇ ಇದ ಮುಟ್ಟ Abbanadka Friends Club ಅತ್ಯಂತ ಯಶಸ್ವಿಯಾದ ನಿಖಿಲ್ ಮಂತೊಂದು ಬೈದಾರೆ. ಈ ಚಟುವಟಿಕೆ ನನಾತ್ ಯಶಸ್ವಿಯಾದ ನಡಪಡನ್ಪುನಂಚಿತ್ನ ಆಶಯ ನಾನು ಈ ಸಂದರ್ಭ ಪನೊಂದು.